ಪಾರ್ಟಿ ಲೀಡರ್ಶಿಪ್ ಬಗ್ಗೆ ಚರ್ಚೆ ಮಾಡೋದು ಹೈಕಮಾಂಡ್ ಸರ್ ಅದೇ ಸ್ವಾಮೀಜಿಗಳು ನೀವು ಕೊಟ್ಟಂತ ಗ್ಯಾರಂಟಿ ಪ್ರಶ್ನೆ ಮಾಡಿದ್ದಾರೆ ಗ್ಯಾರಂಟಿ ಕೊಟ್ಟಿರೋದ್ರಿಂದ ಜನ ಸೋಂಬೇರಿ ಆಗಿದ್ದಾರೆ ಅಂತ ಹೇಳಿಕೆ ಯಾವ ಅಥವಾ ಸಂದರ್ಭದಲ್ಲಿ ಹೇಳಿದ ಗೊತ್ತಿಲ್ಲ ಬಟ್ ಗ್ಯಾರಂಟಿಗಳಿಂದ ಸೋಮಾರಿಗಳಾಗಿಲ್ಲ ಈಗ ಹೆಣ್ಮಕ್ಕಳನ್ನ ಪುಕ್ಕಟ್ಟೆ ಬಸ್ ಬಸ್ನ ಕರ್ಕೊಂಡು ಸೋಮಾರಿಗಳ ಸ್ವಾಮೀಜಿಗಳು ಹೇಳೋದು ಬಿಡಪ್ಪ ನೀನ್ ಹೇಳೋದು ನಿನ್ನ ಅಭಿಪ್ರಾಯ ಏನು ಬಸ್ನಲ್ಲಿ ಶಕ್ತಿ ಯೋಜನೆ ಅಂತ ಮಾಡಿದ್ದೀವಿ ನಾನು ಶಕ್ತಿ ಯೋಜನೆಯಲ್ಲಿ ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ ಫಿಫ್ಟಿ ಪರ್ಸೆಂಟ್ ಅಂದರೆ ಮೂರುವರೆ ಕೋಟಿ ಜನ ಮೂರುವರೆ ಕೋಟಿ ಹೆಣ್ಮಕ್ಳನ್ನ ಫ್ರೀಯಾಗಿ ಕರ್ಕೊಂಡು ಹೋದರೆ ಅವರಿಗೆ ಆ ದುಡ್ಡು ಉಳಿತಾಯ ಆಗ್ತದೆ ಅದು ಸೋಮಾರಿಗಳಾಗ್ಬಿಡ್ತಾರ ಪರ್ಚೇಸಿಂಗ್ ಪವರ್ ಇನ್ನೂ ಹೆಚ್ಚಾಗ್ತದೆ ಈಗ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ತಿಂಗಳಿಗೆ ಒಂದು ಕುಟುಂಬದ ಕುಟುಂಬದಲ್ಲಿ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಅವ್ರು ಸೋಮಾರಿ ಆಗಿಬಿಡ್ತಾರ ಅವ್ರ ಮಕ್ಕಳು ಓದಿಸ್ಬಾರ್ದ ಸೋಮಾರಿಗಳಾಗೋದು ಈಗ ಅಂಬೇಡ್ಕರ್ ಅವ್ರು ಏನು ಹೇಳಿದ್ರು ಅಂತಂದ್ರೆ ನಮ್ಮ ದೇಶದಲ್ಲಿ ನಮ್ಮ ದೇಶಕ್ಕೆ ಬಂದಿರತಕ್ಕಂಥ ಸ್ವಾತಂತ್ರ್ಯ ಸಾರ್ಥಕ ಆಗ್ಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಸಾಮಾಜಿಕವಾಗಿ ಆರ್ಥಿಕವಾಗಿ ಸಬ್ ಸಬಲರಾಗಬೇಕು ಅಂತ ಹೇಳಿದ್ರು ಒಬ್ಬ ಮೇಧಾವಿ ಅವರು ಅಲ್ಲಿ ಜಾತಿ ಹೋಗ್ಬೇಕಾದ್ರೆ ಆರ್ಥಿಕವಾಗಿ ಸಬಲತೆ ಈಕ್ವಾಲಿಟಿ ಬರಬೇಕಾದ್ರೆ ಎಲ್ರಿಗೂ ಸಾಮಾಜಿಕವಾಗಿ ಆರ್ಥಿಕವಾಗಿ ಶಕ್ತಿ ಬಂದಾಗ ಅದಕ್ಕೆ ನೀವು ನೋಡಿ ನೀವು ಕೇಳಪ್ಪ ಇಲ್ಲಿ ತಮ್ಮ ಸಾವಿರದ ಒಂಬೈನೂರ ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ ಅಂಬೇಡ್ಕರ್ ಅವರು ಏನಂತ ಭಾಷಣ ಮಾಡಿದ್ದಾರೆ ಗೊತ್ತಾ ನಿಮಗೆ ಓದಿದ್ದೀರ ಸಿ ಈ ದೇಶ ಕಂಡಂಥ ಮೇಧಾವಿಗಳಲ್ಲಿ ಅಪ್ರತಿಮ ಮೇಧಾವಿ ಅವರು ಅಂಬೇಡ್ಕರ್ ಏನಂತ ಭಾಷಣ ಮಾಡಿದ್ದಾರೆ ಈ ದೇಶದಲ್ಲಿ ಇರ್ತಕ್ಕಂತ ಅಸಮಾನತೆ ಹೋಗದೆ ಹೋದರೆ ಪ್ರಜಾಪ್ರಭುತ್ವ ಯಶಸ್ವಿ ಆಗಲ್ಲ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಾದ್ರೆ ಅಸಮಾನತೆ ಹೋಗಿ ತೊಡೆದಾಕ್ಲೇಬೇಕು ಸಮ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಜಾತೀಯತೆ ಹೋಗ್ಬೇಕು ವರ್ಗ ವ್ಯವಸ್ಥೆ ಹೋಗ್ಬೇಕು ಅಲ್ವಾ ಮತ್ತೆ ಈಗ ಅವರ ಪಾಪ ಅವರು ಅವರ ಅಭಿಪ್ರಾಯ ಏನು ಹೇಳಿರ್ಬೇಕು ನಂಗೆ ಗೊತ್ತಿಲ್ಲ ಯಾವ ಸಂದರ್ಭದಲ್ಲಿ ಹೇಳಿದ್ರು ಯಾವ ಸನ್ನಿವೇಶದಲ್ಲಿ ಹೇಳಿದ್ರು ಗೊತ್ತಿಲ್ಲ ನನಗೆ ಬಟ್ ಗೌರ್ಮೆಂಟ್ ಎಸ್ ಟೇಕನ್ ಅ ಡಿಸಿಷನ್ ಆಫ್ಟರ್ ಮಚ್ ಡಿಸ್ಕಷನ್ ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಹೇಳಿದರೆ ಅತಿ ಹೆಚ್ಚಿನದಾಗಿ ಶಾಸಕರ ಬೆಂಬಲ ಸಿದ್ದರಾಮಯ್ಯ ಅವ್ರೆ ಸಿದ್ದರಾಮಯ್ಯ ಹೇಳಿದ್ಮೇಲೆ ಕ್ಲಿಯರ್ ಆಗಿದೆ ಇನ್ನು ಉಳಿದವರು ಕೂಡ ಅಭಿಪ್ರಾಯ ಹೇಳ್ದೆ ಇನ್ಮೇಲೆ ಸುಮ್ಮನೆ ಇರ್ಬೇಕಂದ್ರೆ ವೋಟಿಂಗ್ ನಿಮ್ಗೆ ಹೆಚ್ಚಾಗಿದೆ ಡಿಕೆ ಶಿವಕುಮಾರ್ ಕಡಿಮೆ ಆಗಿದೆ ಅನ್ನೋದು ಜಾರಕಿಹೊಳಿ ಅವರು ಮಾತಾಡೋದು ಅವರ ಅಭಿಪ್ರಾಯ ಕೇಳ ಅದೇ ಸರ್ ಅತಿ ಹೆಚ್ಚಾಗಿ ನಿಮಗೆ ವೋಟಿಂಗ್ ಆಗಿತ್ತು ಅಂತ ಹೇಳಿ ಅವರ ಅಭಿಪ್ರಾಯ ಹೇಳಿದಾರಲ್ಲ ಕೇಳಿ ಅವರು ಸರ್ ಈಗ ಕಾಲೇಜು ಯೂನಿವರ್ಸಿಟಿಗಳಲ್ಲಿ ಕ್ಯಾಂಪಸ್ ಎಲೆಕ್ಷನ್ಸ್ ನ ಮತ್ತೆ ರೀಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಏನಾದರೂ ಚರ್ಚೆಗಳು ನಡೀತಿದೆಯಾ ಸರ್ ಕ್ಯಾಂಪಸ್ ಎಲೆಕ್ಷನ್ಸ್ ಯೂನಿವರ್ಸಿಟೀಸ್ಗಳಲ್ಲಿ ಕಾಲೇಜ್ಗಳಲ್ಲಿ ಈ ಸ್ಟೂಡೆಂಟ್ ಎಲೆಕ್ಷನ್ಸ್ ಬರ್ತಾವಲ್ಲ ಅದನ್ನ ರೀಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಏನಾದರೂ ಚರ್ಚೆ ನಡೀತಿದೆಯಾ ಕಾಲೇಜ್ಗಳಲ್ಲಿ ಅದು ಚಿಂತನೆ ಇದೆ ರಾಹುಲ್ ಗಾಂಧಿ ಅವರು ಇಂಟ್ರೆಸ್ಟ್ ತೋರಿಸ್ತಂಗೆ ಕಾಣುಸ್ತಾಯಿದಾರೆ ಸರ್ ರಾಹುಲ್ ಗಾಂಧಿ ಅವರು ಸ್ವಲ್ಪ ಇಂಟರೆಸ್ಟೆಡ್ ಇದ್ದಾರೆ ಅದರಲ್ಲಿ ಹೌದು ವೈ ನಾಟ್ ಅಂತ ಈಗ ಮೇಕೇ ದಟ್ ವಿಚಾರಕ್ಕೆ ಸರ್ ಕುಮಾರಸ್ವಾಮಿ ಸೌಮ್ಯ ಅವರು ಹೇಳಿದಾರೆ ನಾವು ಬಂದ್ರೆ ಮಾತ್ರ ಆಗುತ್ತೆ ಅನ್ನುವಂತದ್ದನ್ನ ಕೇಂದ್ರ ಸರ್ಕಾರದ ವಿತರಿಕರಣ ಏನು ಅಂತ ಕಳೆದ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಏನಂತ ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳಿದ್ರು ಈಗ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ ಕರ್ನಾಟಕದಲ್ಲಿ ನಾವು ಆಗಲ್ಲ ಕರ್ನಾಟಕದಲ್ಲಿ ಯಾವಾಗ ಬರೋದಿಲ್ವ ಬೇಡುವ ಮೇಕೆದಾಟು ಬೇಡವಾ ಅವ್ರು ಯಾವತ್ತೂ ಬಂದಿಲ್ಲ ಇವ ನಾನು ನಾನು ದಳದ ಅಧ್ಯಕ್ಷನಾಗಿದ್ದಾಗಲೇ ಐವತ್ತೊಂಬತ್ತು ಸೀಟು ಐ ಎಷ್ಟ್ ತಗೊಂಡಿದ್ದದು ಅಲ್ವಾ ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ ಜನತಾದಳ ಎಸ್ ಅಧ್ಯಕ್ಷನಾಗಿದ್ದಾಗ ಐಯೆಸ್ಟ್ ನಂಬರ್ ಆಫ್ ಸೀಟ್ಸ್ ತಗೊಂಡಿದ್ದದು ಆಗ ಯಾವಾಗ ಗೊತ್ತದು ನಿಮಗೆ ಎರಡ್ ಸಾವಿರದ ನಾಲ್ಕು ಅದು ಬಿಟ್ಟ ಮೇಲೆ ಅವರು ಶಕ್ತಿ ಡಿಕ್ಲೇರ್ ಆಗಿದೆ ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ ನೀವು ಈಗ ಎಷ್ಟಿದ್ದಾರೆ ಅವರು ಈಗ ಎಷ್ಟು ಹಗಲ್ಗನ್ ಟುಡೇ ದೇರ್ಸಿ ಫಾರ್ ದ ಸಿಎಂ Uh, DK Shukumar said it and I am also said the same. Hmm? See, there is no vacancy. <laughs> is there any vacancy, Chief Minister? I am very much here before you. ದಿ ಸರಿ ರಾಹುಲ್ ಗಾಂಧಿ ಅವರು ಬಗ್ಗೆ ಹೆಚ್ಚು ಹೋರಾಟವನ್ನ ಮಾಡ್ತಿದ್ದಾರೆ ಈಗ ಕಾಂಗ್ರೆಸ್ ಆಡಳಿತದಲ್ಲಿರೋ ರಾಜ್ಯಗಳ ಪೈಕಿ ನೋಡೋದಾದ್ರೆ ಒಬಿಸಿ ಸಿಎಂ ಇರೋದು ನೀವು ಒಬ್ಬರೇ ಈ ಹಂತದಲ್ಲಿ ಈ ಚರ್ಚೆಗಳು ಸೂಕ್ತ ಅಲ್ಲ ಅನ್ನೋದ್ ನಿಮ್ದು ಅಭಿಪ್ರಾಯ ಈಗ ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿದೆ ನೋಡಪ್ಪ ಹೈಕಮಾಂಡ್ ನಲ್ಲಿ ಇದೆ ಚರ್ಚೆ ಅದು ಹೈಕಮಾಂಡ್ ನಲ್ಲಿ ಇದೆ ಅಂದ್ರೆ ಚರ್ಚೆ ಯಾರೋ ಒಬ್ರು ಇಬ್ರು ಹೇಳ್ಬಿಟ್ರೆ ಅದು ಹೈಕಮಾಂಡ್ ಚರ್ಚೆ ಅಲ್ಲ ಓಕೆ ಥ್ಯಾಂಕ್ ಯು ಮೂಡಾ ವಿಚಾರದಲ್ಲಿ ಸರ್ ಹೈಕೋರ್ಟ್ ನೋಟಿಸ್ ಕೊಡೋದಕ್ಕೆ ಆದೇಶ ಮಾಡಿದೆ ಸರ್

ಗೊತ್ತಿಲ್ಲ ನಾನು ಕೇಳ್ತೀನಿ ಆಗ್ಬೇಕು ಅನ್ನುವಂತ ನಿರೀಕ್ಷೆ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ನಥಿಂಗ್ ರಾಂಗ್ ಇನ್ನೊಬ್ಬ ಎಂಎಲ್ಎ ಮುಖ್ಯಮಂತ್ರಿ ಆಗಬೇಕು ಅಂತ ಅನ್ಕೊಂಡಿದ್ರೆ ನಥಿಂಗ್ ರಾಂಗ್ Thank you, sir. Thank you very much. Okay. Thank you very much, sir.